ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಹತ್ತು ದಿನಗಳು, ಮೂರು ಕೊಲೆಗಳು, ಜನರ ಪ್ರತಿಭಟನೆ, ಮಾಧ್ಯಮಗಳ ಜೇಕಾರ, ಜನರ ಮನಸ್ಸಿನಲ್ಲಿ ಮಡುಗಟ್ಟಿದ ನೋವು, ಕುಸಿದು ಬಿದ್ದಂತಹ ಸೌಹಾರ್ದತೆಯ ಸೌಧ, ರಾಜಕೀಯ ಲೆಕ್ಕಾಚಾರ ಮಾಡುತ್ತಿರುವ ರಾಜಕೀಯ ಪಕ್ಷಗಳು, ಈ ಸಾವಿನಿಂದ ಯಾರಿಗೆ ಲಾಭ ಆಗತ್ತೆ ಅಂತ ಲೆಕ್ಕ ಹಾಕುವ ಜನ. ಎಸ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಹತ್ತು ದಿನಗಳಲ್ಲಿ ಮೂರು ಕೊಲೆಗಳು ನಡೆದಿವೆ. ಮೊದಲ ಕಲೆ ಕೊಲೆ ನಡೆದದ್ದು ಮಸೂದ್ ಎನ್ನುವ ಯುವಕನದ್ದು. ಈತ ಕಾಸರಗೋಡಿನ ಯುವಕ, ಸುಳ್ಯಕ್ಕೆ ಆತ ಬಂದಿದ್ದ. ಕೆಲವರ ಜೊತೆ, ಒಂದು ಗುಂಪಿನ ಜೊತೆ ಅವನ ಜಗಳ ಆಯಿತು ಅಂತ ಹೇಳಲಾಗ್ತಾ ಇದೆ. ಜಗಳ ಆದ ಮೇಲೆ ಆತನನ್ನು ಮಾತುಕತೆಗೆ ಕರೆಯಲಾಯಿತು. ಮಾತುಕತೆಗೆ ಕರೆದವರು ಅವನನ್ನು ಹತ್ಯೆ ಮಾಡಿದರು. ಇದು ಅಂತಹ ದೊಡ್ಡ ಸುದ್ದಿ ಆಗಲೇ ಇಲ್ಲ. ಈ ಸಾವಿನ ಬಗ್ಗೆ ಯಾರೂ ಮಾತಾಡಲೇ ಇಲ್ಲ. ಅಥವಾ ಅವರ ತಾಯಿ, ಕುಟುಂಬ ಹೇಗೆ ಬೀದಿಗೆ ಬಿತ್ತು ಅನ್ನುವ ಚರ್ಚೆ ನಡೆದಿಲ್ಲ. ನಮ್ಮ ಕೂಗು ಮಾರಿಗಳು ಕೂಗಲಿಲ್ಲ, ಮಾಧ್ಯಮಗಳು ಕಣ್ಣೀರು ಸುರಿಸಲಿಲ್ಲ, ಏನೂ ಆಗೇ ಇಲ್ಲ. ಒಂದು ಸಣ್ಣ ಸುದ್ದಿಯಾಗಿ ಹೋಯಿತು. ಅದಾದ ಮೇಲೆ ನಡೆದದ್ದು ಪ್ರವೀಣ್ ಹತ್ಯೆ. ಆತ ಬಿ ಜೆ ಪಿಯ ಕಾರ್ಯಕರ್ತನಾಗಿದ್ದ, ಸಂಘ ಪರಿವಾರದ ಕಾಲಾಳು ಆಗಿದ್ದ. ಆತ ಕೆಲವು ದಿನಗಳ ಹಿಂದೆಯಷ್ಟೇ ಫೇಸ್ಬುಕ್ನಲ್ಲಿ ಒಂದು ಸ್ಟೇಟಸ್ ಹಾಕಿದ್ದು, ಸಿದ್ದರಾಮಯ್ಯನವ್ರನ್ನ ಅವನು ಟೀಕೆ ಮಾಡಿದ ರೀತಿ ಈಗ ಬಹಿರಂಗ ಆಗಿದೆ. ಅಂದರೆ ಅವನ ಒಳಗಡೆ ಕೂಡ ವಿಷ ತುಂಬಿತ್ತು. ಆದರೆ ಅಮಾನುಷವಾಗಿ, ಪೈಶಾಚಿಕವಾಗಿ ಆತನ ಹತ್ಯೆ ಮಾಡಲಾಯಿತು. ಆತನ ಹತ್ಯೆಯ ನಂತರ ಮಾಧ್ಯಮಗಳು ಎಚ್ಚರಗೊಂಡವು. ಬಿ ಜೆ ಪಿ ಕಾರ್ಯಕರ್ತರು ರಸ್ತೆಗೆ ಇಳಿದರು. ಪಕ್ಷದ ವಿರುದ್ಧನೇ ಅವರು ಗಲಾಟೆ ಮಾಡಿದರು. ಯುವ ಮೋರ್ಚಾದ ಹಲವು ಕಾರ್ಯಕರ್ತರು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಿದರು. ರಾಜೀನಾಮೆ ನೀಡುವ ಹೊತ್ತಿಗೆ ಬಿ ಜೆ ಪಿ ಸರ್ಕಾರ ತಲ್ಲಣಗೊಂಡಿತ್ತು. ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಬಿ ಜೆ ಪಿ ರಾಜ್ಯ ಅಧ್ಯಕ್ಷರು, ಹಾಗೆಯೇ ಸಚಿವರಾದ ಅಂಗಾರ ಅವರು ಎಲ್ಲರೂ ಸ್ಥಳಕ್ಕೆ ಧಾವಿಸಿದರು. ಎಲ್ಲರೂ ಕಣ್ಣೀರು ಸುರಿಸಿದರು. ಮುಖ್ಯಮಂತ್ರಿಗಳು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ರು, ಸಾಂತ್ವನ ಹೇಳಿದರು. ಪ್ರವೀಣ್ ಅವರ ತಾಯಿಯ ದುಃಖ ಮಡುಗಟ್ಟಿತ್ತು. ಆ ದುಃಖವನ್ನು ಮಾಧ್ಯಮಗಳು ತೋರಿಸ್ತಾ ತೋರಿಸ್ತಾ ಹೋದವು. ಅವರ ಹೆಂಡತಿ ಕಣ್ಣೀರು ಹಾಕಿದ್ರು, ಅದು ಕೂಡ ಎಲ್ಲೆಡೆ ಬರತೊಡಗಿತು. ಸೊ ಈ ಪ್ರಚಾರದಿಂದ ಬಿಸಿ ಹಿಂದೂಗಳು ಇನ್ನಷ್ಟು ಉದ್ವಿಗ್ನಗೊಂಡರು. ಮೊದಲ ಹತ್ಯೆಗೆ ಸಿಗದ ಪ್ರಚಾರ ಎರಡನೇ ಹತ್ಯೆಗೆ ಸಿಕ್ತು. ಇಡೀ ಸರ್ಕಾರ ಪ್ರವೀಣ್ ಜೊತೆ ನಿಂತಿತ್ತು. ಅವನ ಸಾವಿಗೆ ಕಂಬನಿ ಮಿಡಿತಾ ಇತ್ತು. ರಾಜಕಾರಣಿಗಳು ಅಲ್ಲಿ ದೌಡಾಯಿಸಿದರು. ಎಲ್ಲವೂ ನಡೀತು. ನಿನ್ನೆ ಸಂಜೆ ಮಂಗಳೂರು ಸಮೀಪ ಸಮೀಪದ ಸೂರತ್ಕಲ್ನಲ್ಲಿ ಇನ್ನೊಂದು ಹೆಣ ಬಿತ್ತು. ಈ ಹೆಣ ಬಿದ್ದಿದ್ದು ಆ ಯುವಕ ಫಾಜಿಲ್ ಅನ್ನುವ ಯುವಕ ಹಸು ನೀಗಿದ್ದು ನಿನ್ನೆ ರಾತ್ರಿ ಸುಮಾರು ಎಂಟೂವರೆ ಸುಮಾರಿಗೆ ಒಂದು ಬಟ್ಟೆ ಅಂಗಡಿಯ ಮುಂದೆ ಮೂರ್ನಾಲ್ಕು ಜನ ಬಂದು ಆತನನ್ನು ಕೊಚ್ಚಿ ಕೊಚ್ಚಿ ಕೊಂದರು. ಇನ್ನೊಂದು ಸಾವು ಸಂಭವಿಸಿತ್ತು. ಇದಕ್ಕೂ ಸ್ವಲ್ಪ ಮೊದಲು ಮುಖ್ಯಮಂತ್ರಿಗಳು ಮಂಗಳೂರಿನಲ್ಲೇ ಇದ್ದರು, ಗೃಹ ಸಚಿವರು ಮಂಗಳೂರಿನಲ್ಲೇ ಇದ್ದರು. ಪೊಲೀಸರು ಬಹುಶಃ ಮುಖ್ಯಮಂತ್ರಿಗಳಿಗೆ ರಕ್ಷಣೆ ಕೊಡ್ತಾ ಮುಖ್ಯಮಂತ್ರಿಗಳ ಹಿಂದೆ ಓಡಾಡ್ತಿದ್ರು ಅಂತ ಕಾಣುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಸೂರತ್ಕಲ್ನಲ್ಲಿ ಈ ಘಟನೆ ನಡೆದೋಯಿತು. ರಾತ್ರಿ ಮಾಧ್ಯಮಗಳಲ್ಲಿ ಈ ಸುದ್ದಿ ಬಂತು. ಬೆಳಗ್ಗೆ ಕೂಡ ಈ ಬಗ್ಗೆ ಚರ್ಚೆ ನಡೀತಾ ಇದೆ. ನನಗೆ ಬಹಳ ಮುಖ್ಯವಾಗಿ ಕಾಡ್ತಾ ಇರುವ ಪ್ರಶ್ನೆ ಒಂದೇ. ನಾನು ಇದನ್ನು ಹೇಗೆ ಹೇಳ್ತೀನಿ ಅಂತಂದರೆ, ಹತ್ತು ದಿನ ಮೂರು ಕೊಲೆ, ಮೂವತ್ತು ಪ್ರಶ್ನೆಗಳು. ಈ ಪ್ರಶ್ನೆಗಳು ಸಂವಿಧಾನದ ರಕ್ಷಣೆಗೆ ಸಂಬಂಧಪಟ್ಟಿವೆ. ಈ ಪ್ರಶ್ನೆಗಳು ಈ ದೇಶ ಹೇಗಿರಬೇಕು ಅನ್ನುವುದಕ್ಕೆ ಸಂಬಂಧಪಟ್ಟಿದೆ. ಇವತ್ತು ಈ ದೇಶ ಏನಾಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಿದೆ. ಇಂತಹ ಸ್ಥಿತಿಗೆ ಕಾರಣ ಯಾರು, ಹೊಣೆಗಾರರು ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಿದೆ. ರಕ್ತದ ರಾಜಕಾರಣ ಮೆರಿತಾ ಇದೆ, ವಿಜೃಂಭಿಸ್ತಾ ಇದೆ. ಸಾವಿನಲ್ಲೂ ಕೂಡ ಲಾಭ ನಷ್ಟದ ಲೆಕ್ಕಾಚಾರಗಳು ನಡೀತಾ ಇವೆ. ಮತ್ತು ಒಂದು ಜೀವಕ್ಕೆ ಮತ್ತು ಇನ್ನೊಂದು ಜೀವಕ್ಕೆ ವ್ಯತ್ಯಾಸ ಇದೆ ಅನ್ನುವಂತೆ ಸರ್ಕಾರ ವರ್ತಿಸ್ತಾ ಇದೆ. ಸರ್ಕಾರ ಬಹಳ ಸ್ಪಷ್ಟವಾಗಿ ಪ್ರವೀಣ್ ಹಿಂದೆ ನಿಂತಿದೆ.
ಸರ್ಕಾರಕ್ಕೆ ಪ್ರವೀಣ್, ಮಸೂದ್ ಮತ್ತು ಫಾಜಿಲ್ ನಡುವೆ ಬಹಳ ವ್ಯತ್ಯಾಸ ಇದೆ. ಈ ಮೂರು ಸಾವುಗಳು ಅವರಿಗೆ ಒಂದೇ ರೀತಿಯದ್ದಲ್ಲ. ಈ ಮಾ ಮೂರು ಸಾವುಗಳಲ್ಲಿ ವ್ಯತ್ಯಾಸವನ್ನು ಪ್ರಕಟಿಸುವ ಮೂಲಕ ಸರ್ಕಾರ ಸಂವಿಧಾನವನ್ನು ಉಲ್ಲಂಘಿಸಿದೆ. ಈ ದೇಶದಲ್ಲಿ ಜಾತಿ ಕೋಮು ಮೀರಿ ವರ್ತಿಸಬೇಕಾದ ಸರ್ಕಾರ ಯಾವುದೋ ಜಾತಿ ಸಂಘಟನೆಗಳ ಬಾಲಂಗೋಚಿಯಾಗಿ, ಪ್ರತಿನಿಧಿಯಾಗಿ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಈಗ ಮೊದಲ ಕೊಲೆಯ ಹತ್ರ ಬನ್ನಿ. ಮಸೂದ್ ಎನ್ನುವ ಯುವಕನ ಕೊಲೆ. ಈ ಕೊಲೆಯಾದ ಸಂದರ್ಭದಲ್ಲೇ ಸರ್ಕಾರ ಎಚ್ಚರಗೊಳ್ಳಬೇಕಾಗಿತ್ತು, ಪೊಲೀಸರು ಎಚ್ಚರಗೊಳ್ಳಬೇಕಾಗಿತ್ತು, ಮಾಧ್ಯಮಗಳು ಎಚ್ಚರಗೊಳ್ಳಬೇಕಾಗಿತ್ತು. ಆದರೆ ಪೊಲೀಸ್, ಮಾಧ್ಯಮ ಮತ್ತು ಸರ್ಕಾರ ಆಗಲೇ ಒಂದೇ ಧ್ವನಿಯಲ್ಲಿ ಮಾತನಾಡೋದಕ್ಕೆ ಪ್ರಾರಂಭಿಸಿತು. ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕಾದಂಥ ಮಾಧ್ಯಮ ಸರ್ಕಾರದ ಲೌಡ್ ಸ್ಪೀಕರ್ ಆಗಿ ಮಾತನಾಡತೊಡಗಿತು. ಪೊಲೀಸರು ಏನು ಹೇಳ್ತಾರೋ, ಏನು ಪ್ಲ್ಯಾಂಟ್ ಮಾಡ್ತಾರೋ ಅದನ್ನು ಪ್ರಶ್ನಿಸದೆ ಪ್ರಸಾರ ಮಾಡುವಂಥ ಸ್ಥಿತಿ ನಿರ್ಮಾಣವಾಗಿ ಹೋಗಿತ್ತು. ಮಸೂದ್ ಸಾವಿನ ಸಂದರ್ಭದಲ್ಲಿ ಇದಾದ ಮೇಲೆ ಕೋಮು ಸೂಕ್ಷ್ಮ ಪ್ರದೇಶಗಳಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗಿತ್ತು. ಆದರೆ ಅದು ಮಾಡಲೇ ಇಲ್ಲ. ಯಾಕೆಂದರೆ ಸರ್ಕಾರಕ್ಕೆ ಗೊತ್ತಿತ್ತು ಮಾಧ್ಯಮ ತನ್ನ ಜೊತೆಗಿದೆ ಅಂತ. ಮಸೂದ್ ತಾಯಿಯ ಬೈಟನ್ನು ಯಾರೂ ತೆಗೆದುಕೊಂಡಿಲ್ಲ, ಅವರ ತಂಗಿ ಕಣ್ಣೀರು ಹಾಕಿದ್ದನ್ನು ಯಾರೂ ತೆಗೆದುಕೊಂಡಿಲ್ಲ. ಈ ಸಾವು, ಈ ಹತ್ಯೆ ಮುಚ್ಚು ಹಾಕುವ ಒಂದು ಷಡ್ಯಂತ್ರ ನಡೆಯುತ್ತಿದೇನೋ ಅನ್ನುವ ಹಾಗೆ ನಡೀತಾ ಇತ್ತು. ಪ್ರವೀಣ್ ಹತ್ಯೆ ಅಮಾನುಷವಾದ ಹತ್ಯೆ, ಅದು ನಾನು ಯಾವತ್ತೂ ಖಂಡಿಸ್ತೇನೆ. ಅದು ಆಗುವ ಹೊತ್ತಿಗೆ ಮಾಧ್ಯಮಗಳು ಇದ್ದಕ್ಕಿದ್ದ ಹಾಗೆ ಎಚ್ಚರಗೊಂಡವು. ಈ ಸೂಕ್ಷ್ಮಗಳನ್ನು ಅರ್ಥ ಮಾಡಿಕೊಂಡು ಇದ್ದಕ್ಕಿದ್ದ ಹಾಗೆ ಇದೊಂದು ರಾಷ್ಟ್ರೀಯ ಸುದ್ದಿಯಾಗಿ ಪರಿವರ್ತಿಸಲಾಯಿತು ಮಾಧ್ಯಮಗಳು. ಎಲ್ಲರೂ ಕೂಡ ಪ್ರವೀಣ್ ಅವರ ಕ ಹೆಂಡತಿ ಮತ್ತು ತಾಯಿಯ ಕಣ್ಣೀರಿಗೆ ಕರಗಿದರು. ಹಿಂದೂ ಕಾರ್ಯಕರ್ತರು ಉದ್ವಿಗ್ನಗೊಂಡರು. ಅವರಲ್ಲಿ ಸಿಟ್ಟು, ದ್ವೇಷ ಎಲ್ಲವೂ ಬೆಳೀತಾ ಹೋಯಿತು. ಇದಕ್ಕೆ ಕಾರಣವಾದದ್ದು ಸರ್ಕಾರ ಮತ್ತು ಮಾಧ್ಯಮ. ಮೊದಲ ಸಾವಿನ ಸಂದರ್ಭದಲ್ಲಿ ಸರ್ಕಾರ ಮತ್ತು ಮಾಧ್ಯಮಗಳು ಬೇ ಜವಾಬ್ದಾರಿಯಿಂದ ವರ್ತನೆ ಮಾಡಿದರೆ ಇನ್ನೊಂದು ಸಾವು ನಡೀತಿರಲಿಲ್ಲ. ಪ್ರವೀಣ್ ಉಳಿದುಕೊಳ್ತಾ ಇದ್ದರು. ಆದರೆ ಬೇಜವಾಬ್ದಾರಿ ವರ್ತನೆ ಮಿತಿ ಮೀರಿತ್ತು. ಪ್ರವೀಣ್ ಸತ್ತ ಮೇಲೆ ಸಂಘ ಪರಿವಾರದ ಎಲ್ಲ ಸಂಘಟನೆಗಳು ಬೀದಿಗೆ ಇಳಿದವು.
ಅವರ ಬೈಟ್ಗಳನ್ನು ಆಗಾಗ ಆಗಾಗ ಪ್ರಸಾರ ಮಾಡ್ತಾ ಈ ಹಿಂದೂ ಮನಸ್ಸನ್ನು ಉದ್ದೀಪನಗೊಳಿಸುವ, ಅವರ ಸಿಟ್ಟು ಜಾಸ್ತಿಯಾಗುವ ಕೆಲಸವನ್ನು ಮಾಧ್ಯಮಗಳು ಮಾಡ್ತಾ ಬಂದರು. ಪ್ರಮೋದ್ ಮುತಾಲಿಕ್ ಅಂತವರು ಒಂದು ಮುಸ್ಲಿಂ ತನೆ ಇರೋದಕ್ಕೆ ನಾವು ಕೊಡಲ್ಲ ಅಂದರು. ಅದು ಬೇಸಿಕಲಿ ಸಂವಿಧಾನ ವಿರೋಧಿಯಾದ ಹೇಳಿಕೆಯಾಗಿತ್ತು. ಅದು ಬೇಸಿಕಲಿ ತಕ್ಷಣ ಅವರನ್ನು ಬಡಿದು ಒಳಗಾಕೋದಕ್ಕೆ ನೀಡಿದಂಥ ಅವಕಾಶ ನೀಡಿದಂಥ ಕಲ್ಪನೆ ಆಯಿತು. ಆದರೆ ಪ್ರಮೋದ್ ಮುತಾಲಿಕ್ ಬಾಯಿ ಮುಚ್ಚಿ ಅಂತ ಯಾರೂ ಹೇಳಲೇ ಇಲ್ಲ. ಪ್ರಮೋದ್ ಮುತಾಲಿಕ್ ಅಂತವರು ಕೋಮು ದ್ವೇಷ ಹೆಚ್ಚುವಂತೆ ಮಾಡ್ತಾ ಬಂದರು. ಬಹುತೇಕ ಹಿಂದೂ ಯುವಕರುಗಳು ಎದ್ದು ನಿಂತರು. ಅವರಿಗೆ ಪ್ರವೀಣ್ ಅವರ ಸಾವು ಕಾಡ್ತಿತ್ತು. ಸಾವು ಎಲ್ಲರಿಗೂ ಕಾಡುತ್ತೆ. ನಮ್ಮವರನ್ನು ಕಳೆದುಕೊಂಡಾಗ ಸಾವು ಕಾಡುವುದು ಇದೆಯಲ್ಲ, ಅದು ಸಹಜವಾದದ್ದು. ಆದರೆ ಇಲ್ಲಿ ನನಗಿರುವ ಪ್ರಶ್ನೆ ಅಂದರೆ, ಮಸೂದ್ ತಾಯಿ, ಪ್ರವೀಣ್ ತಾಯಿ ಮತ್ತು ಫಾಜಿಲ್ ತಾಯಿ ಅವರ ನಡುವೆ ಯಾವ ವ್ಯತ್ಯಾಸವನ್ನು ತಾವು ಕಾಣ್ತೀರಿ? ಮೂರ ತಾಯಂದಿರು ಒಂದೇ. ಎಲ್ಲ ತಾಯಿಯು ನನ್ನ ತಾಯಿ, ನಿಮ್ಮ ತಾಯಿ, ಫಾಜಿಲ್ ತಾಯಿ, ಮಸೂದ್ ತಾಯಿ, ಪ್ರವೀಣ್ ತಾಯಿ, ಎಲ್ಲರೂ ಒಂದೇ ಅಮ್ಮಂದಿರು. ಮಕ್ಕಳನ್ನು ತಮ್ಮ ಗರ್ಭದಲ್ಲಿಟ್ಟುಕೊಂಡು ಬೆಳೆಸಿ ಹೊರಗೆ ಬಂದ ಮೇಲೆ ಅವ್ರ ಮೇಲೆ ಕನಸು ಕಾಣ್ತಾ ಬದುಕುವ ತಾಯಿಂದಿರ ದುರಂತ ಯಾರಿಗೆ ಬರೋದು ಬೇಡ. ಅವರ ಕಣ್ಣೀರು ಏನಿದೆ, ಅವರ ಕಣ್ಣೀರು ಈ ಸರ್ಕಾರದ ಬುಡಕ್ಕೆ ಬೆಂಕಿ ಇಡುತ್ತೆ. ತಾಯಂದಿರ ಕಣ್ಣೀರು ಎಂದೂ ಕೂಡ ವ್ಯರ್ಥ ಆಗೋದಿಲ್ಲ. ತಾಯಂದಿರ ಕಣ್ಣೀರು ಎಂತಹ ಸಾಮ್ರಾಜ್ಯವನ್ನಾದರೂ ಕೆಡಗುತ್ತೆ. ಯಾಕೆಂದರೆ ಈ ಮೂರು ಕಣ್ಣೀರುಗಳಲ್ಲಿ ವ್ಯತ್ಯಾಸ ಕಾಣುವ ಕೆಲಸವನ್ನು ಮಾಧ್ಯಮ ಮಾಡೋದು. ಈ ಮೂರು ತಾಯಂದಿರು ಕಣ್ಣೀರು ಹಾಕಿದ್ರಲ್ಲಿ ವ್ಯತ್ಯಾಸವನ್ನು ಸರ್ಕಾರ ಮಾಡ್ತವು. ಅವರಿಗೆ ಈ ಮೂರು ಹತ್ಯೆಗಳು ಒಂದೇ ಅಂತ ಅನಿಸ್ಲೇ ಇಲ್ಲ. ಪ್ರವೀಣ್ ಹತ್ಯೆ ಮುಖ್ಯವಾದದ್ದು ಸರ್ಕಾರಕ್ಕೆ, ಆದರೆ ಮಸೂದ್ ಮತ್ತು ಫಾಜಿಲ್ ಹತ್ಯೆ ಅವರಿಗೆ ಮುಖ್ಯ ಆಗಲೇ ಇಲ್ಲ. ಮುಖ್ಯಮಂತ್ರಿಗಳು ಪ್ರವೀಣ್ ಅವರ ಮನೆಗೆ ಹೋದರು, ಎಲ್ಲವರು ಹೋದರು, ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟರು, ಎಲ್ಲ ಬಂದರು. ಆದರೆ ಮಸೂದ್ ಮತ್ತು ಫಾಜಿಲ್ ಅವರ ತಾಯಿಯ ಕಣ್ಣೀರು ಕೇಳಲಿಲ್ಲ. ಅಟ್ಲೀಸ್ಟ್ ಅವ್ರ ಮನೆಗೆ ವಿಸಿಟ್ ಮಾಡಲಿಲ್ಲ. ಅಟ್ಲೀಸ್ಟ್ ಅವರಿಗೆ ಏನಾದ್ರು ಪರಿಹಾರ ಕೊಡೋ ಒಂದು ಕೆಲಸ ಮಾಡಲಿಲ್ಲ. ಇದು ಸಂವಿಧಾನಬದ್ಧವಾಗಿ ಅಧಿಕಾರಕ್ಕೆ ಬಂದ ಒಂದು ಸರ್ಕಾರ ತೋರಿಸಿದ ನಿರ್ಲಜ್ಜತನ, ಪಾರ್ಟಿಸಾನ್ ಪಾಲಿಟಿಕ್ಸ್. ತಾಯಂದಿರ ನಡುವೆ ಯಾವ ವ್ಯತ್ಯಾಸವನ್ನು ಕಾಣ್ತೀವಿ? ಫಾಜಿಲ್ ತಾಯಿಯೋ, ಪ್ರವೀಣ್ ತಾಯಿಯೋ, ಮಸೂದ್ ತಾಯಿಯೋ, ಅರಗದ ಜ್ಞಾನೇಂದ್ರ ತಾಯಿಯೋ, ಬಸವರಾಜ ಬೊಮ್ಮಾಯಿ ತಾಯಿ ಅಥವಾ ನನ್ನ ತಾಯಿಯೋ, ಇವರ ನಡುವೆ ಯಾವ ವ್ಯತ್ಯಾಸ ಇರೋದಕ್ಕೂ ಸಾಧ್ಯ ಇಲ್ಲ. ಇದರ ನಡುವೆ ವ್ಯತ್ಯಾಸವನ್ನು ಉಂಟು ಮಾಡುವವರು, ಭೇದ ಭಾವ ಮಾಡುವವರಿದ್ದಾರಲ್ಲ, ಅವರು ಅವರು ತಾ ತಮ್ಮ ತಾಯಿಗೆ ದ್ರೋಹ ಮಾಡಿದಂತೆ. ಆ ಕೆಲಸವನ್ನು ಸರ್ಕಾರ ಮಾಡಿದೆ. ಮುಖ್ಯಮಂತ್ರಿಗಳು ಮಂಗಳೂರಿನಲ್ಲಿ ಇದ್ದವರು ಏನೂ ಮಾಡಲಿಲ್ಲ. ಅಟ್ಲೀಸ್ಟ್ ಒಂದು ಖಂಡನೆಯ ಹೇಳಿಕೆ, ಆರಗ ಜ್ಞಾನೇಂದ್ರ ಒಂದು ಹೇಳಿಕೆ ಅಂತೂ ಕೊಟ್ಟರು. ಏನು ಅಂತಂದರೆ ನಾನು ಖಂಡಿಸ್ತೀನಿ ಅಂತ. ಆದರೆ ಅವರ ಆ ಖಂಡನೆ ಕೂಡ ಹೃದಯದಿಂದ ಬಂದಿದ್ದ ಆಗಿರಲಿಲ್ಲ. ಮೆಕ್ಯಾನಿಕಲ್ ಆಗಿ, ಯಾಂತ್ರಿಕವಾಗಿ ಒಂದು ಹೇಳಿಕೆ ನೀಡುವಂತೆ ಅವರು ಹೇಳಿಕೆಯನ್ನು ನೀಡಿದರು. ಸರ್ಕಾರ ಮತ್ತು ಮಾಧ್ಯಮದ ಈ ವರ್ತನೆಯಿಂದ ಅವರು ಸಮಾಜವನ್ನು ಕಟ್ಟುವ, ಒಗ್ಗೂಡಿಸುವ ಕೆಲಸ ಮಾಡಲಿಲ್ಲ, ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡಿದರು. ಎರಡು ಸಮುದಾಯದ ಒಳಗಡೆ ಇರುವ ದ್ವೇಷ ಇದೆಯಲ್ಲ, ಅದಕ್ಕೆ ಬೆಂಕಿ ಸುರಿದರು, ತುಪ್ಪ ಹಾಕಿದ್ರು. ಸರ್ಕಾರವೇ ಇಂತಹ ಕೆಲಸವನ್ನು ಮಾಡಿತು. ಯಾಕೆಂದರೆ ಮುಖ್ಯಮಂತ್ರಿಯಾದಂತಹ ವ್ಯಕ್ತಿ ಯಾವುದೇ ಸಮುದಾಯಕ್ಕೆ ಸೇರಿದವರಲ್ಲ. ಅವರು ಇಡೀ ಕರ್ನಾಟಕದ ಮುಖ್ಯಮಂತ್ರಿ ಅಂದರೆ ಇಡೀ ಕರ್ನಾಟಕದ ಜನಸಮುದಾಯವನ್ನು ಪ್ರತಿನಿಧಿಸಬೇಕಾದದ್ದು ಅವರ ಕರ್ತವ್ಯ. ಅಲ್ಲಿ ಜಾತಿ ಕೋಮನ್ನು ನೋಡಬಾರದು. ಅವರು ಕೇವಲ ಬಿಜೆಪಿಗೋ ಸಂಘ ಪರಿವಾರದ ಕಾರ್ಯಕರ್ತಿಗೋ ಮುಖ್ಯಮಂತ್ರಿ ಅಲ್ಲ, ಅವರು ಕರ್ನಾಟಕದ ಮುಖ್ಯಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿ. ಆ ರೀತಿಯ ಒಂದು ಮನಸ್ಥಿತಿ ಮುಖ್ಯಮಂತ್ರಿಗೆ ಬೇಕು. ನೀವು ಒಂದು ಪಕ್ಷದಿಂದ ಆಯ್ಕೆಯಾಗಿರಿ, ಒಂದು ಪಕ್ಷಕ್ಕೆ ಸಿದ್ಧಾಂತಕ್ಕೆ ಬದ್ಧರಾಗಿರಿ, I have no issue. ಆದರೆ ಯಾವತ್ತು ಅಂತಹ ಒಂದು ಗೌರವದ ಸ್ಥಾನವನ್ನು ನೀವು ಏರ್ತೀರಿ, ಆಗ ನಿಮ್ಮ ಮನಸ್ಸು ಇದನ್ನೆಲ್ಲ ಮೀರಿರಬೇಕು. ನಿಮ್ಮ ಹೃದಯ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಸ್ಪಂದಿಸಬೇಕು, ಅವರ ದುಃಖಕ್ಕೆ ಸ್ಪಂದಿಸಬೇಕು, ಅವರ ನೋವಿಗೆ ಸ್ಪಂದಿಸಬೇಕು. ನೋವಿನಲ್ಲಿ, ದುಃಖದಲ್ಲಿ, ಅಸಹಾಯಕತೆಯಲ್ಲಿ, ಸಾವಿನಲ್ಲಿ ವ್ಯತ್ಯಾಸ ಇರಲ್ಲ. ಯಾವ ಕೋಮಿಗೆ ಸೇರಲಿ, ಯಾವ ಜಾತಿಗೆ ಸೇರಲಿ, ಮನೆಯ ಒಬ್ಬ ವ್ಯಕ್ತಿಯನ್ನು ಕಳೆದುಕೊಳ್ಳುವ ದುಃಖ ಇದೆಯಲ್ಲ, ಒಬ್ಬ ತಾಯಿ ತನ್ನ ಮಗನನ್ನು ಕಳೆದುಕೊಳ್ಳೋದು, ಒಬ್ಬ ಅಕ್ಕ ತನ್ನ ತಮ್ಮನನ್ನು ಕಳೆದುಕೊಳ್ಳೋದು, ಅದು ದುಃಖದಾಯಕವಾದದ್ದು, ನೋವುದ ಉಂಟು ಮಾಡುವಂಥದ್ದು. ಇದರ ಅರಿವು ಮುಖ್ಯಮಂತ್ರಿಯವರಿಗಿರಬೇಕಿತ್ತು. ದುರ್ದೈವ, ಎಲ್ಲದರಲ್ಲೂ ರಾಜಕೀಯವನ್ನು, ರಾಜಕೀಯ ಲಾಭವನ್ನು ಹುಡುಕುವ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಹೇಗೆ ಅಂತಂದರೆ, ಈ ಸಾವಿನಿಂದ ನಮಗೆ ಯಾವ ಲಾಭ ಆಗುತ್ತೆ? ಬೆಂಕಿ ಹಚ್ಚಿದ ಮನೆಗೆ ನಮ್ಮಲ್ಲಿ ಹೇಳ್ತಾರೆ, ಬೆಂಕಿ ಹಚ್ಚಿದ ಮನೆಗೆ ಗುಳ ಎಳೆಯೋದು. ಆ ಸ್ಥಿತಿಗೆ ತಲುಪಿಸ್ಬಿಟ್ರು ರಾಜ್ಯವನ್ನು. ಈಗ ಆ ಮೂರು ಕುಟುಂಬಗಳಲ್ಲಾದ ಇದ್ದ ನೋವಿದೆಯಲ್ಲ, ಅದನ್ನು ಪರಿಹರಿಸುವವರು ಯಾರು? ನಿಮ್ಮ ಸಿದ್ಧಾಂತ ಅವರ ನೋವನ್ನು ಪರಿಹರಿಸುತ್ತಾ? ನಿಮ್ಮ ಸಿದ್ಧಾಂತ ಪ್ರವೀಣ್ ಜೀವವನ್ನು, ಮಸೂದ್ ಜೀವವನ್ನು, ಫಾಜಿಲ್ ಜೀವವನ್ನು ವಾಪಸ್ ತರುತ್ತಾ? ಅವರ ಮಕ್ಕಳು, ಅವರ ಕುಟುಂಬದವರು ಅನುಭವಿಸುವ ನೋವಿಗೆ ನೀವು ಯಾವ ಪರಿಹಾರವನ್ನು ಕೊಡ್ತೀರಿ? ಅಟ್ಲೀಸ್ಟ್ ಸಾವು ಎಂಥ ಒಂದು ಸ್ಥಿತಿಯನ್ನು ನಿರ್ಮಿಸುತ್ತೆ ಅನ್ನುವ ಅರಿವು ಸಿದ್ಧಾಂತದ ಹೆಸರಿನಲ್ಲಿ, ಕೋಮುವಾದ ಹೆಸರಿನಲ್ಲಿ ಸಾವಿನ ರಾಜಕಾರಣ ಮಾಡುವವರಿಗೆ ಅರ್ಥ ಆಗಲ್ಲ. ಈಗಲಾದರೂ ಬೊಮ್ಮಾಯಿಯವರು ಇದನ್ನು ಅರ್ಥ ಮಾಡ್ಕೊಳ್ಳಿ, ಸಂಘ ಪರಿವಾರ ಅರ್ಥ ಮಾಡ್ಕೊಳ್ಳಿ, ಅದರಂತೆ ಮುಸ್ಲಿಂ ಮೂಲಭೂತವಾದಿ ಸಂಘಟನೆಗಳು ಅರ್ಥ ಮಾಡ್ಕೊಳ್ಳಿ. ಸಾವು ಯಾವುದಕ್ಕೂ ಪರಿಹಾರ ಅಲ್ಲ. ಆದ್ದರಿಂದ ಮತ್ತೆ ಸೌಹಾರ್ದ ಮೂಡಿಸುವ, ಪ್ರೀತಿಯನ್ನು ಮೂಡಿಸುವ ಕೆಲಸ ಕರ್ನಾಟಕದಲ್ಲಿ ಆಗಲಿ ಅಂತ ಮಾತ್ರ ನಾನು ಹೇಳಬಲ್ಲೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.